ನಮಸ್ಕಾರ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀ ನಡೆಯುವಂಥ ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಹಾಗೂ ಬೆಳಗಾವಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಿಮಿತ್ತವಾಗಿ ಇವತ್ತು ನಾವೆಲ್ಲ ಬಂದು ತಮ್ಮ ಮುಂದೆ ಕೆಲವೊಂದು ಮಾತುಗಳನ್ನು ಹೇಳಬೇಕಾಗಿದೆ ಈಗಾಗಲೇ ಶಶಿಕಾಂತ್ ನಾಯ್ಕವರು ಅನ್ನಸಾಬ್ ಜೊಲ್ಲೆ ಅವರು ರಾಜೇಂದ್ರ ಪಾಟೀಲ್ ಅವರು ಭಾಳ ಎಲ್ಲ ಸವಿಸ್ತರವಾಗಿ ಹೇಳಿದರು ತಮಗೆ ಒಂದೇ ಒಂದು ಎರಡು ಮೂರು ವಿಷಯ ತಮ್ಮ ಗಮನಕ್ಕೆ ತಂದು ಅಂದರೆ ಕೆಲವೊಂದು ಏನು ನಡೆದಿದ್ದು ಜಿಲ್ಲೆಯಲ್ಲಿ ತಮ್ಮ ತಾಲೂಕಲ್ಲಿ ಅಂತಂದ್ರೆ ನಿನ್ನೆ ಎಲೆ ಮುನ್ನೋಳಿಯಲ್ಲಿ ನಾವೊಂದು ಭಾಷಣ ಮಾಡಿದೆ ತಾವೆಲ್ಲರೂ ವಿಡಿಯೋಲಿ ವಾಟ್ಸಪ್ಪಲ್ಲಿ ನೋಡಿರ್ಬೋದು ನನ್ನದು ಅಷ್ಟೇ ವಿನಂತಿ ಮಹ ಹುಕ್ಕೇರಿ ತಾಲೂಕಿನ ಮಹಾಜನತೆಯಲ್ಲಿ ಅಂದರೆ ನಮ್ಮ ವಿರೋಧಿಗಳು ಎಲ್ಲರೂ ಏನು ಮಾಡ್ತಾಯಿದ್ದಾರೆ ನನಗೆ ಸದ್ಯೇಕಂದ್ರೆ ಅವರ ಈ ಅನ್ನ ಸಹಜೊಲ್ಲೆ ಅವರೇರು ಸುಮಾರು ಹತ್ತು ವರ್ಷದಿಂದ ಸನ್ಮಾನ್ಯ ರಮೇಶ್ ಕತ್ತಿ ಅವ್ರಿಗೆ ನಾವು ಏಳು ಜನ ಬೆಂಬಲ ಕೊಟ್ಟು ಹತ್ತು ವರ್ಷ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಮಾಡಿದವರು ಅವ್ರ ಕಡೆ ಕೇವಲ ಅವರೊಬ್ಬರಿದ್ರು ಆನಂದ್ ಮಾಮನಿಯವ್ರಿ ಇಬ್ಬರನ್ನ ಬಿಟ್ಟರೆ ಯಾರೂ ಇರಕಿಲ್ಲರಿ ಅಧ್ಯಕ್ಷ ಆಗಕ್ಕೆ ಒಂಬತ್ತು ಸೀಟ್ ಬೇಕಾಗಿತ್ತು ಏಳು ನಾವು ಹೋಗಿ ಅವ್ರು ಸಪೋರ್ಟ್ ಮಾಡಿದಾಗ ಅವ್ರು ಅಧ್ಯಕ್ಷರಾದರು ಅವ್ರಿಗೆ ಒಂಬತ್ತು ಓಟ್ ಬಿದ್ದು ಲಕ್ಷ್ಮಣ್ ಸವದಿಯವ್ರಿಗೆ ಎಂಟು ಓಟ್ ಬಿದ್ದು ಲಕ್ಷ್ಮಣ ಸವದಿಯವರು ಒಂದು ಹೋಟ್ಲೆ ಸೋತರು ಇವ್ರೊಂದು ಹೋಟ್ಲೆ ಅಧ್ಯಕ್ಷ ಆದರು ಹತ್ತು ವರ್ಷ ನಾವೆಲ್ಲ ಬೆಂಬಲ ಕೊಟ್ಟು ದೇವರು ಸರಿಯಾಗಿ ರಮೇಶ್ ಕತ್ತಿ ಅವ್ರ ಜೊತೆ ಇದ್ದು ಅವರು ಅದೇ ಥರ ಮಾಡ್ಕೊಂಡೆಲ್ಲ ಇದ್ದಿದ್ವಿ ಆವಾಗ ಎಲ್ಲರೂ ಜಾರಕಿಹೊಳಿ ಅವರು ನಾವೆಲ್ಲ ಅಣತಮ್ಮರು ಕುಟುಂಬದವ್ರು ಅಂತೇಳಿ ಎಲ್ಲ ನಮ್ಮನ್ನು ಹಾಡು ಹೊಗಳಿದ್ರು ಎಲ್ಲ ನಡೆದಿತ್ತು ಆದರೆ ಮನೆ ಈಗ ಒಂದು ವರ್ಷದಿಂದ ಅವ್ರಿಗೆ ಇಳಿಸ್ತೀನಿ ಅಂತಾರೆ ಈಗ ಅವರೆಲ್ಲರೂ ಅವ್ರೆಲ್ಲ ಗುಂಪಿನ ಅವ್ರು ಏನು ಮಾತಾಡ್ತಾರೆ ಅಂದ್ರೆ ರೀ ಜಾರಕಿಹೊಳವರು ಜಾರಕಿಹೊಳಿ ಕುಟುಂಬದವರು ಇವರೆಲ್ಲ ನಮ್ಮ ಲಿಂಗಾಯತ ವಿರೋಧಿಗಳು ನಮ್ಮ ಲಿಂಗಾಯತನೆಲ್ಲ ತುಳಿ ಲಿಂಗಾಯತರಿಗೆ ಅನ್ಯಾಯ ಅನ್ಯಾಯ ಅಂತೇಳಿ ಈಗ ಒಂದೇ ಎಲ್ಲ ಕಡೆ ಹೇಳ್ಕೊತಾರೆ ಬೇರೆ ಕೆಲಸ ಮಾಡಿದ್ದು ಏನು ಹೇಳಿ ನೀವು ಒಂದೇ ಮಾತು ನಿಮ್ಮ ಪ್ರಶ್ನೆ ಕೇಳ್ತಾರೆ ನಾನು ಇನ್ನೇನು ಅಕಸ್ಮಾತ್ ನಾವು ಲಿಂಗಾಯತ ವಿರೋಧಿ ಇದ್ರೆ ಅಥವಾ ಯಾವುದೋ ಜಾತಿ ವಿರೋಧಿ ಇದ್ರೆ ನಿಮ್ಮೆಲ್ಲರೂ ಆಶೀರ್ವಾದದಿಂದ ದೇವರ ಆಶೀರ್ವಾದದಿಂದ ಮನೆಯಾಗ ಮೂರು ಜನ ಎಮ್ ಎಲ್ ಎಗಳಾದರೆ ಒಬ್ಬರು ಎಮ್ ಎಲ್ ಸಿ ಆದ್ರೆ ಒಬ್ಬರು ಎಮ್ ಪಿ ಆದ್ರೆ ನಾವು ಏನಾದ್ರೂ ಜ ಯಾವುದೋ ಜಾತಿಗೆ ವಿರೋಧ ಮಾಡಿದ್ರೆ ನಾವು ಆಗಕ್ಕೆ ಸಾಧ್ಯತೆ ನೀವೇ ಅವ್ರಿಗೆ ಪ್ರಶ್ನೆ ಮಾಡಾಕಂದ್ರೆ ನಾವು ಯಾವ ಜಾತಿಗೂ ಇರೋದಿಲ್ಲ ಅವ್ರು ಇದನ್ನೊಂದು ಹೇಳ್ಕೊತ ಹೊಂಟಿದ್ದಾರೆ ಯಾಕಂದ್ರೆ ಬೇರೆ ಏನೂ ಇಲ್ಲ ನಾವು ಈ ಕೆಲಸ ಮಾಡಿದ್ವಿ ಮುಂದೆ ಈ ಕೆಲಸ ಮಾಡ್ತು ನಿಮಗೆ ಒಳ್ಳೇದು ಮಾಡ್ತೀವಿ ಅನ್ನ ಜೊಲ್ಲೆ ಅವ್ರು ಹೇಳೋರು ಯಾಕಂದ್ರೆ ಹಿಂಗೆ ಮಾಡೋದು ಏನೂ ಇಲ್ಲ ಬರೀ ಅವ್ರು ವಿರೋಧಿ ವಿರೋಧಿ ಎಲ್ಲಿದಾಗ ವಿರೋಧಿ ಆಯ್ತಂದ್ರೆ ತಮ್ಮ ಲಾಭ ತೊಗೊಳಕ್ಕೆ ತಮ್ಮ ಕೆಲಸ ಆಗೋಕ ತಮ್ಮ ಅಧಿಕಾರ ಬರಕ್ಕೆ ನಮ್ಮನ ವಿರೋಧಿ ಅಂತ ಹೇಳ್ತಾರೆ ಕೆಲಸ ಮುಗಿದ ನಂತರ ಏನೂ ಮಾಡಿದ್ರೆ ಅದಕ್ಕೆ ದಯಮಾಡಿನ ಎಲ್ಲ ಸಮ ವಿಶೇಷವಾಗಿ ವೀರಶೈವ ಲಿಂಗಾಯತ ಮತದಾರರಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ ಅದ್ರ ಜೊತೆ ಎಲ್ಲ ಸಮಾಜದ ವಿನಂತಿ ಮಾಡ್ಕೋತು ಜಾತಿ ಹೆಸರು ಹೇಳಿ ಅವ್ರು ಅಧಿಕಾರ ತಗೋತಾರೆ ವಿನ ಯಾರಿಗೂ ಉಪಕಾರ ಮಾಡಲ್ಲ ಮಾಡಲಂತ ದಯಮಾಡ್ತಾವೆ ಎಲ್ಲರಿಗೂ ತಿಳಿಸಿ ಹೇಳಿದ್ರೆ ನಿಮ್ಮದೊಂದು ಪರಿವರ್ತನೆ ಬದಲಾವಣೆ ಖಂಡಿತ ಆಗ್ತೈತಿ ಇಲ್ಲಾಂದ್ರೆ ಅನ್ನ ಸಬ್ ಜೊಲ್ಲೆ ಹೇಳಿದಂಗೆ ಪೊಲೀಸರು ಬರ್ತಾರೋ ನಾವನೂ ಬರ್ತೈತಿ ಹೆಲಿಕಾಪ್ಟರ್ ಬರ್ತೈತಿ ಆಮ್ಯಾಗ ಏನೂ ರೀ ಅಂದ್ರೆ ಅದಕ್ಕೆ ನಿಮಗೆ ಆಗ ಬಿಟ್ಟಿದ್ದ ಅದಕ್ಕೆ ದಯಮಾಡಿ ಹಿಂಗೆ ಎಲ್ಲ ಕಡೆ ಹೇಳ್ಕೋದಾಗ ಕೇಳಿ ಕೇಳಿ ನಮಗೂ ಸಾಕಾಯ್ತು ರೀ ಬರೀ ಅಂತ ನಾನು ಕುಂತ್ಕೊಂಡು ವಿಚಾರ ಮಾಡ್ತೇನೆ ರಾತ್ರಿ ನಾವು ಯಾರು ಲಿಂಗಾಯ್ತು ವಿರೋಧ ಮಾಡಿದ ಅಂತೇಳಿ ನಮ್ಮ ನಮಗೆ ಪ್ರಶ್ನೆ ಮಾಡ್ಕೊಳದಾಗಿತ್ತು ಅಂದ್ರೆ ಇವರೆಲ್ಲ ಹಿಂಗೆ ಹೇಳ್ಕೋದಾಗ ಬರೀ ಇದನ್ನು ಬಿಟ್ಟರೆ ಇಲ್ಲಿ ಅಷ್ಟೇ ಅಷ್ಟಲ್ರಿ ನಮ್ಮ ವಿರೋಧಿಗಳು ಜಿಲ್ಲಾದಾಗ ಯಾರು ತರಲ್ಲ ರೀ ಬರೀ ಇದನ್ನೇ ಹೇಳಿಬಿಡ್ತಾರೆ ರೀ ಏ ಅವ್ರು ಹಂಗೆ ಅಂದ್ಕೊಳ್ತಾರೆ ಅಂದ್ರೆ ಮುಗ್ದು ಜನ ಎಲ್ಲ ಪ ಮತದಾರಕ್ಕೆ ಗೊತ್ತಿರೋದಿಲ್ಲ ಅಥವಾ ಲೀಡ್ರ್ಗಳಿಗೆ ಗೊತ್ತಿಲ್ಲ ಏ ಹೌದು ಬಿಡಪ್ಪ ಏನೋ ಮಾಡಿರ್ಬೇಕಂತ ಹೇಳ್ತಾರೆ ಅದಕ್ಕೆ ನಾನು ಅದಕ್ಕೆ ಅವ್ರಿಗೆಲ್ಲ ವಿನಂತಿ ಮಾಡ್ಕೋತೀನಿ ನೀವು ಏನು ಅವ್ರು ಬೇಕಾದ್ರೆ ಶಂಕೇಶ್ವರ ಒಂದು ದೊಡ್ಡ ಸ್ಟೇಜ್ ಹಾಕ್ಕೊಂಡ್ರಿ ದೊಡ್ಡ ಸಭಾ ಕರೀನು ಅವರೂ ಬರಲಿ ನಾವು ಬರ್ತು ನಾವು ಏನು ತಪ್ಪು ಮಾಡಿದ್ವು ಯಾರು ವಿರೋಧ ಮಾಡ್ದು ಅವರು ಹೇಳಿ ಬೇಕಾದ್ರೆ ಅವ್ರು ಏನು ಮಾಡಿದಾರೆ ಅದನ್ನು ಹೇಳ್ತಾನೆ ಅದಕ್ಕೆ ದಯಮಾಡಿ ಈ ಥರ ಅಪಪ್ರಚಾರ ಮಾಡಬೇಡ್ರಿ ಅಪಪ್ರಚಾರ ಮಾಡಬೇಡ್ರಿ ನೀವು ಚುನಾವಣೆಗೆ ಗೆಲ್ಲಾಗ ನೀವು ಏನು ಬೇಕಾದ್ರೆ ತಂತ್ರಗಾರಿಕೆ ಮಾಡ್ಕೊರಿ ಬೆಕ್ಕಾದ್ ಮಾಡ್ಕೊರಿ ನಾವು ನಿಮಗೆ ಪ್ರಶ್ನೆ ಮಾಡಕ್ಕೆ ಹಕ್ಕಲ್ಲ ಆದರೆ ಹಿಂಗೆ ಒಂದು ಸುಳ್ಳು ಹೇಳಿಕೆ ಮಂದಿ ಅಂದರೆ ತಲೆ ಕೆಡಿಸಿ ಪಾಪ ಅವ್ರ ದಿಶಾಬುಲ್ ಮಾಡಬೇಡ್ರಿ ಯಾಕಂದ್ರೆ ನಮ್ಮ ರೈತರು ನಮ್ಮ ಜನ ಮುಗ್ದಿರ್ತಾರೋ ಪಾಪ ಅಂದ್ರೆ ಕೆಲವೊಂದು ವಿಚಾರ ಗೊತ್ತಿರೋದಿಲ್ಲ ಅದಕ್ಕೆ ನಾವು ತಮ್ಮ ವೇದಿಕೆ ನಿರ್ಸೋಸಿ ವೇದಿಕೆ ಮುಖ ಇಂಥ ಪವಿತ್ರವಾದಂಥ ಸ್ಥಳದಲ್ಲಿ ನಿಂತಿದ್ದೀವಿ ನಾವೆಲ್ಲರೂ ಈ ಈ ವೇದಿಕೆ ಮುಖ ಅಂದರೆ ಇಡೀ ಜಿಲ್ಲೆ ಜನತೆಗೆ ನಾನು ಸಂದೇಶ ಕೊಡ್ತೀನಿ ನಾವು ಯಾವುದೂ ವಿಶೇಷವಾಗಿ ಲಿಂಗಾಯತ ಸಮಾಜ ಇರ್ಬೋದು ಯಾವ ಸಮಾಜ ವಿರೋಧಿಗಳ ನಾವು ಎಲ್ಲರ ಅನತಮಗತೆ ಕರ್ಕೊಂಡು ಬಸವಣ್ಣವ್ರ ಹೆಂಗೆ ಅನುಭವ ಮಂಟಪ ಕಟ್ಟಿ ಹನ್ನೆರಡನೇ ಸತಮಾನಂದಾಗ ಎಲ್ಲರನ್ನು ಕರ್ಕೊಂಡು ಹೋಗಿರಿ ಹಂಗೆ ಕರ್ಕೊಂಡು ಹೋಗುವಂಥ ಕೆಲಸ ಮಾಡ್ತಾರೆ ನಿನ್ನೂ ಎಲಿ ಮನೊಳಗೆ ಅದನ್ನೇ ಹೇಳಿ ನಾನು ಯಾಕಂದ್ರೆ ಕೇವಲ ಮೂರಿಂದ ಐದು ಸಾವಿರ ನಮ್ಮ ನಾಯಕ ಸಮಾಜ ಓಟ್ ಇದ್ದಲ್ಲಿ ಹೈಯೆಸ್ಟ್ ಎಪ್ಪತ್ತು ಸಾವಿರ ಲಿಂಗಾಯ ಸಮಾಜವು ನಲ್ವತ್ತೈದು ಸಾವಿರ ಹಾಲು ಮತ ಸಮಾಜ ನಲ್ವತ್ತು ಸಾವಿರ ಉಪ್ಪಾರ ಸಮಾಜವು ಜೈನರು ಮರಾಠ ದಲಿತರು ಮುಸಲ್ಮಾನ್ ಇರುವಂಥ ಕ್ಷೇತ್ರಗಳಿಗೆ ನನ್ನ ಹುಡುಕೆ ಆಡ್ಬೋದು ಬಾರು ಮೂರಿಂದ ನಾಲ್ಕು ಸಾವಿರ ನಮ್ಮ ಜಾತಿ ಹೋಟೆಲ್ರು ನನ್ನ ಆರು ಸಲ ಎಮ್ ಎಲ್ ಎ ಮಾಡಿದ್ದಾರೆ ಜನ ಅಂದರೆ ನಾವು ಏನಾರ ಯಾರಿಗಾರ ವಿರೋಧ ಮಾಡಿದ್ರೆ ನಮ್ಮನ್ನು ಮಾಡೋಕ್ಕೆ ಸಾಧ್ಯತೆ ಇದೆ ಅದಕ್ಕೆ ದಯಮಾಡಿ ಈ ವೇದಿಕೆ ಮುಖಾಂತರ ನಮ್ಮ ವಿರೋಧಿಗಳು ಕೈ ಮುಗಿದು ಹೇಳ್ತೀನಿ ನೀವು ದಯಮಾಡಿ ಈ ಜಾತಿ ಇದನ್ನು ಮಾಡಿ ಅಪಪ್ರಚಾರ ಮಾಡಬೇಡ್ರಿ ನೀವು ಚುನಾವಣೆ ಬೇಕಾದ್ರೆ ನಮ್ಮನ್ನು ಸೋಲಿಸ್ರಿ ಗೆಲ್ಸ್ರಿ ಅದು ಅವರವ್ರ ಹಣೆ ಅವರ ಅವ್ರ ನಸೀಬ ಅದಕ್ಕೆ ದಯಮಾಡಿ ಈ ವೇದಿಕೆ ಮುಖಾಂತರ ಇಡೀ ಹುಕ್ಕೇರಿ ತಾಲೂಕಿನ ಮಾ ಜನತೆಯಲ್ಲಿ ನಾವು ವಿನಂತಿ ಮಾಡ್ಕೋತೀನಿ ನಾವು ಯಾವ ಸಮಾಜ ವಿರೋಧಿಗಳನ್ನ ನಾವು ಅಭಿವೃದ್ಧಿ ಮಾಡಬೇಕು ಒಳ್ಳೆಯ ಮಾಡಬೇಕು ಅನ್ನ ಸೌಬ್ ಜೊಲ್ಲೆ ಅವರು ನೂರಾರು ಕೋಟಿ ರೊಕ್ಕ ಹಾಕಿ ಶಂಕೇಶ್ವರ ಸಹಕಾರಿ ಸಹಕಾರ ನಡೆಸತ್ತಾರೋ ನಾವು ಮುಂದಿನ ದಿನ ಬಂದಾಗ ವಿದ್ಯುತ್ ಸಹಕಾರಿ ಸಂಘ ಇರ್ಬೋದು ಹಿರಣ್ಯ ಕೇಶ ಇರ್ಬೋದು ಈ ಬರುವಂಥ ಎಲ್ಲ ಕೆಲಸಗಳು ನಾವು ಖಂಡಿತ ದೇವರು ಸರಿಯಾಗಿ ಮಾಡ್ಕೊಂಡು ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳುತ್ತಾ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ನಡೆದಾಗ ಎಲ್ಲರೂ ಹೇರವರು ಯಾಕಂದರೆ ನಾವು ಪತ್ ಸ್ಯಾಂಕ್ಷನ್ ಅದು ಮಾಡಿದ್ರೆ ನಿಮ್ಮೆಲ್ಲರೂ ಆಶೀರ್ವಾದದಿಂದ ನಾವು ಖಂಡಿತವಾಗಿ ಹನ್ನೆರಡು ಸೀಟ್ ಗೆಲ್ತೀವಿ ಅಧ್ಯಕ್ಷ ನಮ್ಮವ್ರಾಗ್ತಾರೋ ಅದು ವಿಶೇಷವಾಗಿ ಅಧ್ಯಕ್ಷನೂ ಅಧ್ಯಕ್ಷ ಅಧ್ಯಕ್ಷ ನಾನು ಲಿಂಗಾಯತ ಸಮುದಾಯದವ್ರನ್ನ ಅಧ್ಯಕ್ಷ ಮಾಡ್ತೇನೆ ಡಿ ಸಿ ಬ್ಯಾಂಕ್ ಬೇರೆ ಯಾರೂ ರೀ ನಾವು ಅಧ್ಯಕ್ಷ ಲಿಂಗಾಯ ಸಮಾಜ ಮಾಡಿದಂಗೆ ನಾವು ಲಿಂಗಾಯತ್ ವಿರೋಧ ಹೆಂಗೆ ಆಗ್ತದೆ ಅನ್ನೋದು ಅವ್ರು ದಯಮಾಡಿ ಹೇಳ್ಬೇಕು ನಾವು ಲಿಂಗಾಯ ಸಮಾಜ ಡಿ ಸಿ ಬ್ಯಾಂಕ್ ಹೊಸ ಅಧ್ಯಕ್ಷ ಮಾಡಿ ಐದು ವರ್ಷ ಅವ್ರನ್ನೇ ಅಧ್ಯಕ್ಷ ಇರ್ತೀವಿ ಅದಕ್ಕೆ ದಯಮಾಡಿ ಇಂಥ ಅಪಪ್ರಚಾರ ಮಾಡ್ಬಾರ್ದೀವಿ ಮತ್ತು ನಮ್ಮೆಲ್ಲ ವಿಶೇಷವಾಗಿ ಪಿ ಕೆ ಪಿ ಎಸ್ ಅಲ್ಲಿ ಎಲ್ಲ ರೈತರು ಇಲ್ಲಿ ಹುಕ್ಕೇರಿ ತಾಲೂಕು ವ್ಯವಸ್ಥೆ ಹೆಂಗೈತೆ ಅಂದ್ರೆ ರೀ ನೀವು ತುಂಬಿ ಹಳಿದು ವಸಾದ್ ಮಾಡಿದ್ನಾಗ ನೀವೆಲ್ಲ ಅವ್ರ ಮ್ಯಾಗೆ ಬಿಟ್ಟಿರ್ತೀರಿ ಅದೊಂದು ಎಲ್ಲರು ಹೇಳ್ತಾರೆ ಅದು ಸುಮಾರು ಒಂದು ವರ್ಷಕ್ಕೆ ಏಳು ಕೋಟಿ ರೂಪಾಯಿ ಆಗ್ತೈತೆ ರೀ ಅದನ್ನು ಅಣ್ಣ ಸೌಧದಲ್ಲಿ ನಾವು ಸತೀಶ್ ಜಾರಕು ತೊಂದರೆ ನಿಮ್ದೆಲ್ಲ ತುಂಬಿ ತುಂಬಿ ತೆಗ್ದೇನೈತೆಲ್ಲ ಅದನ್ನೆಲ್ಲ ಮಾಡ್ತೀವಿ ರೀ ನೀವು ಯಾರಿಗೊಂದು ರೂಪಾಯಿ ಕೊಡಕ್ಕೆ ಹೋಗ್ಬಾರ್ರಿ ಏನು ಸೊಸೈಟಿ ಬರ್ತಾವೋ ಯಾರಿಗೂ ಅವ್ರು ಏನೋ ಮತ್ತೆ ಅದಕ್ಕೆ ಕಮಿಷನ್ ತೆಗೆದ್ರೆ ನಾವು ಕಮಿಷನು ತಗೋದಿಲ್ಲ ಅದಕ್ಕೆ ನಾವೆಲ್ಲ ಏಳು ಕೋಟಿ ರೂಪಾಯಿ ವರ್ಷಕ್ಕೆ ಹಾಕಿ ತೆಗೆದು ನೀವು ರೈತರ ಹಸ ಹೊಳಿದ ಹಸಲ್ಲಿ ಮಾಡೋದು ಅದನ್ನು ಪದ್ಧತಿ ಮಾಡ್ತೀವಿ ಅದಕ್ಕೆ ದಯಮಾಡಿ ಯಾರು ತಾವು ಅಂಜಾಕೆ ಹೋಗ್ಬೇಡ್ರಿ ಮತ್ತು ಪತ್ತು ಮತ್ತೊಂದು ಏನಿತ್ತಂದ್ರೆ ಎಲ್ಲರನ್ನೂ ದೇವ್ರು ಸರಿಯಾಗಿ ಎಷ್ಟಾಗ್ತದೆ ಪ್ರಾಮಾಣಿಕ ಮಾಡ್ತೇವೆ ಡಿ ಸಿ ಸಿ ಬ್ಯಾಂಕ್ ನಿಮ್ಮೆಲ್ಲರ ಆಶೀರ್ವಾದದಿಂದ ಆರು ಆರು ಸಾವಿರದ ಐದುನೂರು ಕೋಟಿ ಡಿಪಾಸಿಟ್ ಐತಿ ಅನ್ನ ಸಹ ಜೊತೆ ನಾವು ಹತ್ತು ವರ್ಷ ಮುಂದಿನ ಕ

ಹತ್ತು ವರ್ಷ ಒಳಗಂದ್ರೆ ನಮ್ಮ ಡಿಪಾಸಿಟ್ ಹತ್ತು ಸಾವಿರ ಕೋಟಿಗೆ ಹೋಗಬೇಕು ರೈತರು ನಿಮಗೆ ಜೀರೋ ಪರ್ಸೆಂಟ್ ಕೊಟ್ಟಂತ ಬೆಳೆ ಸಾಲ ಮೂರು ಸಾವಿರದ ನಾಲ್ಕುನೂರು ಕೋಟಿ ಅದು ಒಂದು ಐದು ಸಾವಿರ ಕೋಟಿ ಹೋಗಬೇಕು ಯಾಕಂದ್ರೆ ರೈತರಿಗೆ ಅನುಕೂಲ ಆಗಬೇಕು ಯಾಕಂದ್ರೆ ಜೀರೋ ಪರ್ಸೆಂಟ್ ಸಾಲ ಎಲ್ಲಿ ಸಿಗುದಿಲ್ಲ ರೀ ನೀವು ಬೇರೆ ಬ್ಯಾಂಕಿಗೆ ಸಾಲ ತೊಳಕ್ರೆ ಎಷ್ಟು ಕಾಡಿಸ್ತಾರೋ ಇಪ್ಪತ್ತೆಂಟು ಕಾಗದ ಪತ್ರ ಕೇಳ್ತಾರೆ ಡಿ ಸಿ ಜೀರೋ ಪರ್ಸೆಂಟ್ ಇನ್ನೂ ನಮ್ಮ ರೈತರಿಗೆ ಇಂಥ ಒಳ್ಳೆ ಕೆಲಸ ಮಾಡಕ್ಕೆ ನಾವು ಕೇಳತ್ತೀವಿ ಅದಕ್ಕೆ ದಯಮಾಡಿ ತಾವೆಲ್ಲರೂ ನಮಗೆ ಅಂದರೆ ನಮ್ಮ ಗುಂಪಿಗೆ ದಿವಂಗತ ಅಪ್ಪನಗೌಡ ಪಾಟೀಲ್ ಅವ್ರೇನೋ ಪ್ಯಾನಲ್ ಮಾಡಿದ್ದೀವಿ ಅದಕ್ಕೆಲ್ಲರೂ ಆಶೀರ್ವಾದ ಮಾಡ್ಬೇಕು ತಮ್ಮಲ್ಲಿ ಕೈ ಮುಗಿದು ಕಳಕಳೆಯಿಂದ ವಿನಂತಿ ಮಾಡಿ ಮಾಡ್ಕೋತೀನಿ ಇದ್ರ ಜೊತೆ ಕೊನೆಗೆ ಇನ್ನೊಂದು ಮಾತು ಹೇಳ್ತೀನಿ ಯಾಕಂದ್ರೆ ಇದೇ ಬರುತ್ತೆ ನಮ್ಮ ಮಾಧ್ಯಮ ಸ್ನೇಹಿತರು ಒಂದು ಮಾತು ಕೇಳಿದ್ರು ಇಲ್ಲ ಗೋಕಾಕ್ ಸ್ಟೈಲ್ ಇಲ್ಲಿ ನಡೆಯುವುದಿಲ್ಲ ಅಂತ ನನಗಂದ್ರ ಅವ್ರು ನಾ ಗೋಕಾಕ್ ಸ್ಟೈಲ್ ಏನಂದ್ರೆ ಹೇಳ್ರ ತನ್ನಿ ಅವ್ರಿಗೆ ಅಂದ್ರೆ ನನಗೂ ತಿಳಿದಿಲ್ಲ ಅಂದ್ರೆ ಗೋಕಾಕ್ ಸ್ಟೈಲ್ ನ ಮುಖ್ಯರಾಗಿ ನಡೆಯುವುದಿಲ್ಲ ಯಾಕಂದ್ರೆ ಏನಾಗಿತ್ರಿ ಈ ವಾಟ್ಸಾಪ್ ಫೇಸ್ಬುಕ್ ಖಾಲಿ ಇರ್ತಾರೆ ಒಂದು ನಾಲ್ಕು ಲೈನ್ ಟೈಪ್ ಮಾಡ್ತಾರೆ ಏನಾರು ಬಿಟ್ಟು ಬಿಡ್ತಾರೆ ಹಿಂಗಾಗಿ ಅದಕ್ಕೆ ಗೋಕಾಕ್ ಸ್ಟೈಲ್ ನಡಿದಿಲ್ಲ ಅಂತ ಒಬ್ರು ಆ ಕಡೆ ಅವ್ರು ಹೇಳಿದ್ರಂದ್ರಿ ಗೋಕಾಕ್ ಸ್ಟೈಲ್ ಅಂದ ಗೊತ್ತಿಲ್ಪ ಹೇಳ್ರಂತಾನಿ ಇಲ್ಲ ಅಂದ ಅವ್ರು ಯಾವ ಅರ್ಥದಾಗ ಬರ್ತೀನಿ ನಿಮಗೆ ಹೇಳ್ತೇನೆ ಗೋಕಾಕ್ ಸ್ಟೈಲು ನಮ್ಮ ಮೂಡ್ಲಿ ಸ್ಟೈಲು ಅರಬನ್ ಸ್ಟೈಲಿ ಏನಂತ ಹೇಳ್ತೇನೆ ನಾ ಏನು ಅವ್ರು ಅಕಸ್ಮಾತ್ ನಾ ಆ ಸ್ಟೈಲಿಗೆ ತನ್ನ ಅಂದ್ರೆ ಇವ್ರು ತಡೀರಲ್ಲ ಹೆಂಗೆ ಗೊತ್ತಂದ್ರೆ ಅವ್ರ ಹಂಗೆ ಹಂಗೆ ಹೆಂಗೆ ಗತ್ತೇನ್ರಿ ನಾ ಏನಿ ನಮ್ಮ ಗೋಕಾಕ್ ಸ್ಟೈಲ್ ಅಂದ್ರೆ ನಮ್ಮ ಮದ್ವೆಗೆ ರೊಕ್ಕ ಕೊಡ್ತೇನು ಇವ್ರು ಕೊಡ್ತಾರೋ ಕೇಳೆ ದವಾಖಾನೆಗೆ ರೊಕ್ಕ ಕೊಡ್ತೇನು ಇವ್ರು ಕೊಡ್ತಾರೋ ಕೇಳೆ ಜಾತ್ರೆ ಮಾಡೋಕೆ ರೊಕ್ಕ ಕೊಡ್ತಾನು ಕೊಡ್ತಾರೆ ಕೇಳೆ ದವಾಖಾನಿ ಸಾಲಿ ಬಂದರು ಎಲ್ಲಕ್ಕೂ ರೊಕ್ಕ ಕೊಡ್ತೇನೆ ಇದು ಗೋಕಾಕ್ ಸ್ಟೈಲ್ ಹೇಳಣ್ಣ ಈ ಸ್ಟೈಲ್ ಮಾಡೋಕೆ ಹೋದ್ನಂದ್ರೆ ಆಮೇಲೆ ಆಮೇಲೆ ದೊಡ್ಡ ಖಚಿತ ಆಯ್ತೈತೆ ಮತ್ತು ನೀವೆಲ್ಲ ಬಂದು ಮಾಡೋದ್ರೆ ಬೇಕಾದ್ರೆ ಅದನ್ನು ಮಾಡ್ತೀನಿ ನೀವು ಹ್ಞೂ ಅಂದ್ರೆ ಇದು ಇಲೆಕ್ಷನ್ ಒತ್ತಾಟಗಿರ್ಲಿದ್ರಿ ಇದು ಇದನ್ನ ಇಲೆಕ್ಷನ್ ಬಿಟ್ಟು ಬಿಡೋಣ ರೀ ಡಿ ಸಿ ಸಿ ಬ್ಯಾಂಕು ಇದು ಸರ್ಕಾರಿ ಮತ್ತೆ ಆ ಸ್ಟೈಲ್ ಒಳಗೆ ನೀವು ಕುಂತು ಮಾಡಂದ್ರೆ ಮ ಮಾಡ್ತೀವಿ ನನಗೇನಿಲ್ಲ ಮತ್ತು ನನಗೆ ಹಿಂದೂ ಇಲ್ಲ ಮುಂದೂ ಇಲ್ಲ ಇದ್ದಿದ್ದು ಆಸ್ತಿ ಅಲ್ಲ ಅಲ್ಲ ಅಂದರೆ ಇದ್ದದ ಆಸ್ತಿ ಮಾರ್ಕೇಶ್ನ ಕೊಟ್ಟು ಹೋಗ್ತೀನಿ ಬರೈತ್ರಿ ನನಗೇನಿಲ್ಲ ನಾ ಯಾಕೆಂದ್ರೆ ಈಗ ನಾನು ಬೆಳೆತನಕ ಎರಡು ಗಂಟೆಗೆ ಕುಡ್ತೀನಿ ನೀವು ರಾತ್ರಿ ಬೆಳಗ್ಗೆ ಬ ಆರು ಗಂಟೆಗೆ ಬಂದರೂ ಸಿಗ್ತೀನ ಆದರೆ ಮಲಗಿನ ಅಂದ್ರೆ ಲೇಟಾಗಿ ಹೇಳ್ತೀನಿ ಮತ್ತು ಇಲ್ಲ ಅದಕ್ಕೆ ಈಗ ಬೇಕಾದಾಗಿರ್ತೀವ್ರಿ ಅದಕ್ಕೆ ದಯಮಾಡಿ ನೀವೆಲ್ಲ ಕೈ ಮುಗಿದು ಹೇಳ್ತಾನೋ ಅನ್ನ ಸಬ್ ಜೊಲ್ಲೆ ಒಂದು ದೊಡ್ಡ ಅವಕಾಶ ಕೊಟ್ಟಿದ್ದಾನು ನೀವು ಪರಿವರ್ತನೆ ಮಾಡಿರಿ ಅಕಸ್ಮಾತ್ ಇವ್ರು ಸರಿ ನಡೆಸಲು ಕೇಳುವಂಥ ಅಧಿಕಾರ ನನಗಿರ್ತೈತಿ ಅನ್ನ ಸಹ ಜೊಲ್ಲೆ ಅವ್ರಿಗೆ ಇರ್ತೈತಿ ಸತೀಶ್ ಜಾರಕಿಹೊಳಿ ಇರ್ತೈತಿ ಅದಕ್ಕೆ ನಾವೆಲ್ಲ ವಿರೋಧಿಗಳಿಗೆ ಎಲ್ಲರಿಗೂ ವಿನಂತಿ ಮಾಡ್ತೀನೋ ರಾಜಕಾರಣ ಇರ್ತೈತಿ ಅವರು ನಮ್ಗೆ ಮಾಡ್ತಾರೆ ಮಾಡ್ತಾರೆ ಅಂದರೆ ವ್ಯತ್ಯಾಸಗಳು ಬಂದಿರ್ತಾವ್ರೆ ಆದರೆ ಎಲ್ಲರೂ ಕೂಡ ಕೆಡಕ್ಕೆ ಏನು ಮಾಡ್ಬೇಕು ರೀ ಸಂಸ್ಥಾ ದಿವಂಗತ ಅಪ್ಪನಗಳು ಕಟ್ಟರು ಹಿರಿಯರು ಕಟ್ಟಿದ್ದು ನಾವೆಲ್ಲ ಕೂಡ ಚಲೋಂಗ್ ನಡ್ಸ್ಕೊಂಡು ಹೋಗ್ಬೇಕು ಕಟ್ಟಾರೆ ನೀವು ಎಲ್ಲರೂ ಇಷ್ಟೆಲ್ಲ ನಮ್ಗೆ ಹೇಳಿದಂತರೂ ನೀವು ಯಾರಿಗೆ ಊಟ ಹಾಕ್ತಾರೆ ಅನ್ನೋದು ಆ ಅಧಿಕಾರ ದೇವ್ರು ನಿಮಗೆ ಕೊಟ್ಟಿದ್ದಾನೆ ನೀವು ಹಾಕ್ಬೋದು ನಮ್ಮ ಕಡೆ ನಾವು ಬಂದು ನಿಮ್ಮ ಕೈ ಹಿಡ್ದು ಇಂಥವ್ರಿಗೆ ಊಟ ಹಾಕತ್ತ ನಾವು ವಿನಂತಿ ಮಾಡ್ಕೊಬೋದು ಹಾಕತ್ತಾರೆ ಹಾಕೋದು ಬಿಡೋದು ನೀವು ಹಾಕಿದ್ರೆ ಚಲೋಂಗ್ ಊಟ ಹಾಕಿ ಗೆಲ್ಸೋದು ಭಾಳ ಸಂತೋಷದಿಂದ ಕೆಲಸ ಮಾಡ್ತೀವಿ ನೀವು ಹಾಕಿದಲ್ಪ ಅಂತ ನಾವು ಯಾಕೆ ಪ್ರಶ್ನೆ ಮಾಡೋಕ್ಕಾಗೋದಿಲ್ಲ ಮತ್ತು ನಮಗೆ ಬಿಸಿ ಪಸಿನೂ ತಿರ್ವಾಕ್ ಬರೋದಿಲ್ಲ ಅದಕ್ಕೆ ಹಿಂಗೆ ಆಗಿ ಅದಕ್ಕೆ ಹಿಂಗೆ ಆಗಿ

ನಮ್ಗೆ ಯಾರು ಅನ್ಸೋದಿಲ್ಲ ನೀವು ತಿಳ್ಕೊಬರ್ಬೇಕು ನಮ್ಮ ಏರಿಯಾದಾಗ ಬಂದಿಗೆ ಮಂದಿಗೆ ನಾವು ಅನ್ಸೋದಾಗೇತಿ ಹಿಂಗೆ ನಮಗೆ ಯಾರು ಅನ್ಸೋದಿಲ್ಲ ಅದಕ್ಕೆ ಅವ್ರು ಸುಮ್ಮನೆ ಹಂಗೆ ಹೇಳ್ತಾರೆ ರೀ ದಯಮಾಡಿ ಅವ್ರು ಮಾತು ಕೇಳಬೇಡ್ರಿ ಇವತ್ತಿನ ಪವಿತ್ರ ಜಗದ ಕೂತಿದ್ದು ನಿರ್ಧಾರ ಮಾಡಿರಿ ನೀವು ಬಂದಂಥ ಸಾವಿರ ಜನ ಹತ್ತು ಸಾವಿರ ಜನಕ್ಕೆ ತಯಾರು ಮಾಡ್ರಿ ಹೇಳ್ರಿ ಹಿಂಗೆ ಐತೆ ತಿಳಿ ನಾವೆಲ್ಲ ಕೂಡಿ ಮುಂದಿನ ದಿನ ಬಂದರೆ ದೇವ್ರ ಒಳ್ಳೆ ಕೆಲಸ ಮಾಡೋಣ ಎಷ್ಟು ಚಲೋ ಮಾಡೋಕೆ ಚಲೋ ಮಾಡೋಣ ಚಲೋ ಮಾಡೋಕೆ ಕೆಟ್ಟು ಮಾಡೋದು ಬೇಡ ಸುಮ್ಮನೆ ಇರೋನು ಅದಕ್ಕೆ ಇಂಥ ಒಂದು ಈ ಕಾರ್ಯಕ್ರಮ ಭಾಳ ನನಗೆ ಖುಷಿ ಆಯ್ತು ಇವತ್ತೆಲ್ಲ ಕೂಡಿ ಯಾಕಂದರೆ ವಿಶೇಷವಾಗಿ ಎಲ್ಲ ನಮ್ಮ ಲೀಡ್ರುಗಳೆಲ್ಲ ಕೂಡಿ ಈ ಕಾರ್ಯಕ್ರಮ ಕಾರ ಆಯೋಜನೆ ಮಾಡಿದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತಾನೆ ಅದೇ ಅದಕ್ಕೆ ನಾವೆಲ್ಲರೂ ಕೂಡಿ ವಿಶೇಷವಾಗಿ ನಮ್ಮ ವಿರೋಧಿಗಳ್ಗೆ ಹೇಳ್ತೇನೆ ಎಲ್ಲರೂ ಪ್ರಚಾರ ಮಾಡೋಣ ಜನ ಯಾರಿಗೆ ಓಟ್ ಹಾಕ್ತಾರೋ ಜನ ಏನು ತೀರ್ಮಾನ ಕೊಡ್ತಾರೋ ಅಂದ್ರೆ ತಲೆ ಬಾಗಿ ಎಲ್ಲರೂ ಸ್ವೀಕಾರ ಮಾಡೋಣ ಸಂಸ್ಥೆಗಳು ಹಂಗೆ ನಡ್ಸ್ಕೊಂಡು ತೊಗೊಂಡ್ರೆ ಡಿ ಸಿ ಸಿ ಬ್ಯಾಂಕಲ್ಲಿ ವಿದ್ಯುತ್ ಸಹಕಾರಲಿ ಎಲ್ಲ ಚೆನ್ನಾಗಿ ಹೋಗೋಣ ಜಗಳ ಮಾಡೋದು ಬೇಡ ಸುಮ್ಮನೆ ನಾವೆಲ್ಲ ಹಿರಿಯರು ಲೀಡ್ರುಗಳು ಜಗಳಾಡಕ್ಕೆ ಹತ್ರ ಸಾಮಾನ್ಯ ಮಂದಿಗೆ ತರಾಸಾಗ್ತೈತಿ ಯಾಕಂದ್ರೆ ಎಕಡೆ ಹೋಗ್ಬೇಕವ್ರೆಲ್ಲ ಒಬ್ರು ಈ ಕಡೆ ಬಾತಾರ ಈ ಕಡೆ ಬಾತಕ್ಕೆ ಜಗಳ ಬೇಡ ಏನು ಬೇಡ ಸಮಾಧಾನಲೇ ಶಾಂತಲೇ ಆರಾಮಾಗಿ ಇಲೆಕ್ಷನ್ ಮಾಡೋಣ ಆ ಭಗವಂತ ಪರಮಾತ್ಮ ನಿಮ್ಗೆ ಒಳ್ಳೇದು ಮಾಡೋದು ದೇವ್ರ ಕಡೆ ಬೇಡ್ಕೊಂಡು ಇವತ್ತಿನ ಕಾರ್ಯಕ್ರಮದಲ್ಲಿ ನನ್ನ ಕರೆದು ಸತ್ಕಾರ ಮಾಡಿ ಮಾತು ಅವಕಾಶ ಮಾಡಿಕೊಟ್ಟಂಥ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗೌರವ ಅತಿಥಿಗಳಿಗೆ ತಮಗೂ ತುಂಬ ವಂದಿಸಿ ನಾನು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕನ್ನ